ಈಗ ಬಜಾರ್ ರೋಡು, ಗಂಗಮ್ಮಗುಡಿ ರೋಡ್ ವೈಡನಿಂಗು ಮಾಡಿಸ್ತಾ ಇದ್ದೀನಿ. ಮತ್ತು ಆ ವಿಚಾರ ಹೇಳ್ತೀನಿ, ಯಾಕೆ 2 ಸಲ ನೀವು ಮಾರ್ಕ್ ಮಾಡಿದ್ರಿ ಬಜಾರ್ ರೋಡು ಗಂಗಮ್ಮಗುಡಿ ರೋಡ್ ಯಾಕೆ ಆಗ್ತಿಲ್ಲ ಅಂತ. ಮೊನ್ನೆ ನಾನು ಮೀಟಿಂಗ್ ಮಾಡಿದಾಗ ನೀವು ಬಜಾರ್ ರೋಡು ಗಂಗಮ್ಮಗುಡಿ ರೋಡು ಹೊಡೆದ್ರೆ 8 ಕೋಟಿ ಬೇಕು ಆ ರಸ್ತೆ ಹಾಕ್ಸೋಕ್ಕೆ. ಯಾಕೆಂದರೆ ಡ್ರೈನು ಬಿಲ್ಡಿಂಗ್ ಎಲ್ಲ ಹೊಲ್ಟೋಗೋದ್ರಿಂದ ನೀವು ಹೊಸ್ದಾಗಿ ಡ್ರೈನು, ಅಂಡರ್ಗ್ರೌಂಡ್ ಲೈನ್ಸು ಇವೆಲ್ಲ ತೊಗೊಂಡು ಆ ಸ್ಲ್ಯಾಬ್ಸು CC road ಹಾಕಕ್ಕೆ 8 ಕೋಟಿ ಬೇಕು. ನಾನು ಏಕಾಏಕಿ ಹೊಡೆದಾಕ್ಬಿಟ್ಟು ಒಂದು ವರ್ಷನೂ ರೋಡ್ ಮಾಡಿಸಿಲ್ಲ ಅಂದರೆ ಸಮಸ್ಯೆ ಆಗುತ್ತಲ್ಲ. ಅದಕ್ಕೆ ಈಗ ನನ್ನ ಸರ್ಕಾರ ನನಗೊಂದು 50 ಕೋಟಿ ಅನುದಾನ ಕೊಟ್ಟಿದೆ. ಅದರಲ್ಲಿ 7ರಿಂದ 8 ಕೋಟಿ ಆಗಾಗಲೇ ನಾನು 30ನೇ ತಾರೀಕು ಆ ಲೆಟರ್ CM sir ಕೊಡ್ತಾ ಇದ್ದೀನಿ. ಸೊ ಈಗ ನಮ್ಮ ಹತ್ರ ಅನುದಾನ ಇದೆ. ಆ ರೋಡು ಒಂದು 2-3 ತಿಂಗಳಿಗೆ ಹೊಡೆದ್ರು, 4ನೇ ತಿಂಗಳು ಕೆಲಸ ಸ್ಟಾರ್ಟ್ ಮಾಡಿ ಇನ್ನು 6 ತಿಂಗಳಷ್ಟೊತ್ತಿಗೆ ಬಜಾರ್ ರೋಡು ಗಂಗಮ್ಮಗುಡಿ ರೋಡು ವೈಡನ್ ಮಾಡಿಬಿಡ್ತೀವಿ. ಅನುದಾನ ಬೇಕಲ್ಲ ಸರ್, 8 ಕೋಟಿ. ನಗರಸಭೆ ಹತ್ರ ಅಷ್ಟು ದುಡ್ಡಿಲ್ಲ, ಅವ್ರದ್ದು ರೆವಿನ್ಯೂವೇ 2 ಕೋಟಿ ವರ್ಷಕ್ಕೆ. ನಾನೀಗ ನಮ್ಮ ಸರ್ಕಾರದಲ್ಲಿ 8 ಕೋಟಿ ಬರೀ ಬಜಾರ್ ರೋಡು ಗಂಗಮ್ಮಗುಡಿ ರೋಡಿಗೆ ತರ್ತಾ ಇದ್ದೀನಿ. ಸೊ ನಾನು ವಿಶೇಷವಾಗಿ ಗಂಗಮ್ಮಗುಡಿ ರೋಡು ಬಜಾರ್ ರೋಡು ವರ್ತಕರಿಗೂ ವಿನಂತಿಸ್ತೇನೆ, ಸಹಕಾರ ಕೊಡ್ತಿದ್ದಾರೆ, ಅದೇ ಥರ ಸಹಕಾರ ಕೊಡಿ ಸರ್, ನಗರನ ಅಭಿವೃದ್ಧಿ ಮಾಡೋಣ ಅಂತ.
ಸರ್, ಈ ಹಿಂದೆ ಇದ್ದಂಥವರು ಆ ಒಂದು ಮಳಿಗೆಗಳ ವರ್ತಕರ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊತಾ ಇದ್ರು. ಅದಕ್ಕೋಸ್ಕರ ಆ ಬಜಾರ್ ರಸ್ತೆ ಮತ್ತು ಗಂಗಮ್ಮಗುಡಿ ರಸ್ತೆಯನ್ನು ವಿಸ್ತೀರ್ಣ ಮಾಡುವಂಥ ಕೆಲಸ ಆಗಿಲ್ಲ ಅನ್ನೋ ಕೂಡ ಆರೋಪಗಳಿದೆ. ಈಗ
ಹೆಂಗೆ ಸಿಟಿ ಹೆಂಗೆ ಡೆವಲಪ್ ಆಗುತ್ತೆ ಬರೀ ಓಟ್ ನೋಡ್ಕೊಂಡಿದ್ರೆ? ಹಾಂ, ನಾವು ಹೇಳೋದು ಅಲ್ಲಿ 1000 ಡೈಲಿ ಸ್ಕೂಲ್ ಬಸ್ಗಳು ಸ್ಟ್ರಕ್ ಆಗುತ್ತೆ, ನೂರಾರು ಜನಕ್ಕೆ ಸಮಸ್ಯೆ ಆಗ್ತಿದೆ. ಅವ್ರ ಭವಿಷ್ಯ ಯೋಚನೆ ಮಾಡಿದೆ ಅಲ್ಲೊಂದು 15-20 ಜನ ಅಂಗಡಿಗಳವರು. ನಾವೇನು ಸರ್ ಮತ್ತೊಮ್ಮೆ ಗೊತ್ತಿರಲಿ, ನಾವ್ಯಾರೂ ಅವ್ರ ಜಾಗನೋ ಹೊಡಿತಾ ಇಲ್ಲ. ಗಂಗಮ್ಮಗುಡಿ ರೋಡು ಬಜಾರ್ ರೋಡು ಇದು ಸರ್ಕಾರಿ ರಸ್ತೆ. ಇವರು ಸರ್ಕಾರಿ ರಸ್ತೆಯಲ್ಲಿ ಬಂದು ಅರ್ಧ ಬಿಲ್ಡಿಂಗ್ ಕಟ್ಕೊಂಡ್ಬಿಟ್ರೆ ನಾವೇನು ಮಾಡೋದು? ಈಗ ವಿಜಯ ಬ್ಯಾಂಕ್ ಆದಮೇಲೆ ಕಟ್ಟಿಂಗ್ ಇದೆ ನೋಡಿ, ಅದು ಅವರು ನೀವು ನಂಬ್ತೀರ ಇಲ್ಲೋ 15 ಅಡಿ ರೋಡ್ ಕಟ್ಟಿದ್ದಾರೆ ಅಂಗಡಿಗಳು. ರೋಡದು ರೋಡಲ್ಲಿ ಕಟ್ಟಿರೋ ಅಂಗಡಿನ ನೀವು ತೆರವುಗೊಳಿಸ್ಬಾರ್ದು ಅಂದರೆ ನಾನು ಓಲೈಕೆ ರಾಜಕಾರಣ ಎಲ್ಲ ಮಾಡಲ್ಲ, ನಾನು ಡೇರ್ ಪಾಲಿಟಿಕ್ಸೇ ಮಾಡೋದು. ನನಗೆ ಅಂಜಿಕೆ ಇಲ್ಲ. ಒಳ್ಳೇದು ಮಾಡೋಕ್ಕೆ 20-30 ವರ್ಷನೇ ಬೇಕಾಗಿಲ್ಲ. ನಾನು ಈ 5 ವರ್ಷಕ್ಕೆ ನಾನೇನೆಲ್ಲ ಒಳ್ಳೇದು ಮಾಡಬೇಕು ಮಾಡ್ತೀನಿ. ಇಲ್ಲಿ ಬರೆದಿದ್ರೆ ಯಾವನ್ ತಪ್ಪಿಸ್ತಾನೆ ಅಲ್ವಾ? ಯಾರೋ 100 ಜನ ಡಿಸೈಡ್ ಮಾಡಿದ ತಕ್ಷಣ ಇಲ್ಲಿರೋ ಹಣೆ ಬರ ಚೇಂಜ್ ಆಗುತ್ತಾ?
ಏನು ಸರ್,
ಆಗಲ್ಲ. ಇಲ್ಲಿ ಬರೆದಿರೋದು ಯಾರೂ ತಪ್ಸೋಕ್ಕಾಗಲ್ಲ. ಬಟ್ ಪ್ರಯತ್ನ ಎಲ್ಲದಕ್ಕೂ ರಾಜಕಾರಣ ನೋಡ್ಕೊಂಡು ಕುತ್ಕೊಂಡ್ರೆ, ಈಗ ರಾಜಕಾರಣ MG road ಯಾಕೆ ಇಷ್ಟು 2007ರಲ್ಲಿ ನಾನು ಆಗಿದ್ದು chikkaballapurದಲ್ಲಿ, ನಿಮಗೆ ಗೊತ್ತಿರಬೇಕು. 2007ರಲ್ಲಿ MG road ವಿಸ್ತರಣೆಗೆ ಚಾಲನೆ ಕೊಡಬೇಕು ಅಂದರೆ 20 ವರ್ಷದಿಂದ ಯಾವ್ಯಾವ ಕಾರಣಕ್ಕೆ ಮುಂದೆ ಹಾಕಿದ್ರು. ನಾನು ಬಂದಿದ್ದು ಒಂದೇ ವರ್ಷಕ್ಕೆ ಹೈವೇ ಅವ್ರ ಜೊತೆ ಮೀಟಿಂಗ್ ಮಾಡಿ ಈಗ ಹೊಡೆದಾಕಿದ್ದೀನಿ. ಅದಿರೋ ಹರ್ಡಲ್ಸ್ ಎಲ್ಲ ಇದು ಮಾಡಿಸ್ತಿದ್ದೀನಿ. ಏನಾಗುತ್ತೆ, ನೀವು ಪ್ರತಿಯೊಂದು ರಾಜಕಾರಣ ನೋಡಿದ್ರೆ ಜನ ಹೆಂಗೆ ಒಳ್ಳೇದಾಗೋದು, ಅವ್ರಿಗೆ ನಾವು ಹೆಂಗೆ ಒಳ್ಳೇದು ಮಾಡೋದು? ಮತ್ತು ಕೆಲವರು ನನಗೆ ಹೇಳ್ತಿದ್ರು ಪಂಚಾಯತಿ ಹೆಡ್ ಕ್ವಾರ್ಟ್ರಿಗೆ ಹೋಗಿ ಅಂತ. ನಾನು ಸಪೋಸ್ ವರುಣಿಗೆ ಬರಲಿಲ್ಲ ಅಂದರೆ ಈ ಸಮಸ್ಯೆ ನನಗೆ ಯಾರು ಹೇಳೋರು? ನಾನು ಇವತ್ತು ಬಂದೆ, ನನಗೆ ಸಮಸ್ಯೆ ಅರ್ಥ ಆಯಿತು. ನಾನು ಕಳೆದ ವಾರದಿಂದ 4 ಬಾರಿ ವರುಣಿ ವಿಚಾರವಾಗಿ ಡಿಸ್ಕಷನ್ ಮಾಡಿದ್ದೀವಿ. ನಿನ್ನೆ ಕೂಡ ತಹಸೀಲ್ದಾರ್ ಅವರು ಭೇಟಿ ಕೊಟ್ಟಿದ್ದಾರೆ, ಸ್ಥಳೀಯವಾಗಿ ಎಲ್ಲರನ್ನೂ ಮನವೊಲಿಸಿ ರಸ್ತೆ ತೆರವುಗೊಳಿಸ್ಬೇಕು ಅಂತ. ನಾವು ಹೇಳ್ದಂಗೆ ನಡ್ಕೊತಾ ಇದ್ದೀವಿ. ಹಳ್ಳಿ ಹಳ್ಳಿಗೆ ಹೋದರೆ ಅವ್ರ ಸಮಸ್ಯೆ ಜ್ಞಾಪಕ ಬರುತ್ತೆ. Chikkaballapur ಜನತೆ ಭಾಳ ಒಳ್ಳೆಯವರು ಸರ್, ಅವರು ನಂಬಿಕೆನ ಉಳಿಸ್ಕೊಳ್ಳೋದೇ ನಮ್ಮ ಜವಾಬ್ದಾರಿ. ಸೊ ಮತ್ತಷ್ಟು ಒಳ್ಳೇದು ಮಾಡೋ ಪ್ರಯತ್ನ ಪಡ್ತೀವಿ ಸರ್.
ಏನು ಸರ್ Pradeep Eshwar ಅವರ ಧೈರ್ಯ ಏನು ಅಂತ?
ಹಾಂ, ಪವರ್ ಉಣ್ಣ ಲ್ಯಾಕ್ ಉಣ್ಣ ಮುಂಚೆ ಶೇಷ ಧೈರ್ಯ ಮುಂದೆ. ಪವರೇ కావాలే మన పవర్ లేకుండోడే నన్ను కంట్రోల్ చేయలే. ఇప్పుడు పవర్ ఉంది, సిగ్నేచర్ ఉంది, ಭಯ ಬೀಳಬಾರ್ದಷ್ಟೇ. ಒಳ್ಳೇದು ಮಾಡಬೇಕು ಅಂದರೆ ಮಾಡಬೇಕು. ಏನಾಗುತ್ತೆ ಈಗ ನೀವು ನಂಬಲ್ಲ ಸರ್, ಎಷ್ಟು ಹಳ್ಳಿಗಳಿಗೆ ರಸ್ತೆ ಮಾಡಿಸಿದ್ದೀನಿ ಗೊತ್ತಾ ಸರ್?
ಒಳ್ಳೇದು ಕೆಟ್ಟದ್ದು ಬೇಕಾಗಿ
ಯಾಕೆ ಕಳೆದ 20 ವರ್ಷದಿಂದ ಇದಾಗಲಿಲ್ವಾ? ಏನಾದರೂ ಮಾತಾಡಿದ್ರೆ ಮೆಡಿಕಲ್ ಕಾಲೇಜು ಅಂತಾರೆ, ಏನಾದರೂ ಮಾತಾಡಿದ್ರೆ ರೋಡ್ ಸೈಡ್ ಬಿಲ್ಡಿಂಗು ಅಂತಾರೆ. ಆಯಿತು, ನನಗೆ ಇಲ್ಲಿ 50 ಲಕ್ಷ ಹಾಕೋ ಬದಲು, ಈ ದಾರಿ ಎತ್ಕೊಳ್ಳೋಕೆ ಹೋಗೋ ಬದಲು ಮಂಚನಲ್ಲಿ ರೋಡ್ ಪಕ್ಕದಲ್ಲಿ ಒಂದು 2 ಫ್ಲೋರ್ ಬಿಲ್ಡಿಂಗ್ ಕಟ್ಟಿ, ಈಗ ಇದು ನಾನು ಕಟ್ತಿ ನಾನು ಕಟ್ತಿ అని ಬಿಲ್ಡಪ್ ಹೆಚ್ಚು. ಈ ದ್ವಾವೆ ಪಿಚ್ಚೆ ಒಳ್ಳೆಯವರು.
ಸರ್, ಇವಾಗ 20 ವರ್ಷದಿಂದ ನಮ್ಮವರು ಹಿಂಗೆ ಆಗ್ತಿದ್ರು.
ಹಾಂ,
ನೀವು ಬಂದಮೇಲೆ ಮಾಡ್ರಿ ಮಾಡ್ರಿ ಅಂತಾರೆ. ಅದು ಒಂದು ಇದು ಗೈಡೆನ್ಸ್, ಅದು ಆಪೋಸಿಟ್ ಇಲ್ದ ಗೈಡೆನ್ಸ್ ಮಾಡಿದ್ದೀರಾ ಗ್ರಾಮಸ್ಥರನ್ನೆಲ್ಲ ಕೂಡಿಸಿ ನೀವು.
ಕರೆಕ್ಟ್. ಈಗ ಕೆಲವರು ನಾನೆಲ್ಲ ದುಡ್ಡನ್ನ ಹಳ್ಳಿಗಳಿಗೆ ಹಾಕ್ತಾ ಇರೋದ್ರಿಂದ ನಿಮಗೆ ನಗರದಲ್ಲಿ ರಸ್ತೆ ಪಕ್ಕದಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟೋಕ್ಕಾಗದೇ ಇರ್ಬೋದು ಸರ್.
ಇದು.
ಇನ್ನೊಂದು ಗೊತ್ತಿರಲಿ, ಮಂಚನಹಳ್ಳಿಗೆ ಮಿನಿ ವಿಧಾನಸೌಧ 8.5 ಕೋಟಿ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಇನ್ನೊಂದು 2 ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡ್ತಾ ಇದ್ದೀನಿ. ಮತ್ತು ಮಂಚನಹಳ್ಳಿ ಪುರಸಭೆ ಇದು ಪಟ್ಟಣ ಪಂಚಾಯತಿ ಮಾಡಿದ್ದೀನಿ, ಪಟ್ಟಣ ಪಂಚಾಯತಿ ಮಾಡಿದ್ದೀನಿ. ಅದು ವಾರ್ಡ್ಗಳ ವೈಸ್ ಆಗುತ್ತೆ, ಡೆವಲಪ್ ಮಾಡ್ತಿದ್ದೀನಿ. ಇವೆಲ್ಲ ನಾವು ಒಂದೊಂದೇ ಮಾಡ್ತಿದ್ದೀನಿ ಅಣ್ಣ. ಯಾಕೆಂದರೆ ಮಂಚನಹಳ್ಳಿ ಭಾಗದ ಜನತೆಗೆ ಬಸ್ ಸ್ಟ್ಯಾಂಡ್ಗೆ 2 ಕೋಟಿ ಬಂದಿದೆ ಅಣ್ಣ. ಅದು ಪ್ಲ್ಯಾನ್ ಮಾಡೋಕ್ಕೆ ಹೋದರೆ 2 ಕೋಟಿಯಲ್ಲಿ ಸಾಕಾಗಲ್ಲ ಅಂತಿದ್ದಾರೆ, ಇನ್ನೊಂದು 2 ಕೋಟಿ ಬೇಕು ಅಂತ. ಈಗ ಮತ್ತೆ ರಾಮಲಿಂಗಾರೆಡ್ಡಿ ಸಾಹೇಬ್ರನ್ನ ಕೇಳಿದ್ದೀನಿ, ಅದು ಒಂದು ಒಳ್ಳೆ ಬಸ್ ಸ್ಟಾಪ್ ಮಾಡ್ಸೋಣ ಅಂತ ಮಾಡ್ತೀನಿ ಸರ್. ಎಲ್ಲ ಜನರ ಪರವಾಗಿ ನಾನಿದ್ದೀನಿ. Thank you sir.
Sir, ಈಗ ಬಜಾರ್ ರಸ್ತೆ ಮತ್ತು ಗಂಗಾಮುಡಿ ರಸ್ತೆ ಇನ್ನೆಷ್ಟು ದಿನಗಳಲ್ಲಿ ಅಗಲೀಕರಣ ಆಗುವಂಥ ಕೆಲಸ ಆಗುತ್ತೆ?
ಅಗಲೀಕರಣ ಏನಿಲ್ಲ ಸರ್, ಈಗ ನಾವೇನು ಅವ್ರ ಜಾಗಕ್ಕೆ ಹೋಗಿಲ್ಲ. 15 ದಿನದಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತೀವಿ. ನಾನು ವರ್ತಕರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಪ್ಲೀಸ್ ಸರ್ ತೆರವುಗೊಳಿಸಿ, ನೀವು ರಸ್ತೆಯಲ್ಲಿ ಕಟ್ಕೊಂಡಿದ್ದೀರಾ, ಸರ್ಕಾರಿ ರಸ್ತೆಯಲ್ಲಿ. ಇನ್ನೂ ಒಂದು 15 ದಿನ ನೋಡ್ತೀವಿ, ಮತ್ತೆ ರಿಕ್ವೆಸ್ಟ್ ಮಾಡ್ತೀವಿ. ನಾನು ಕಮಿಷ್ನರು ಇನ್ನೂ 15 ದಿನ ರಿಕ್ವೆಸ್ಟ್ ಮಾಡ್ತೀವಿ. ನನಗೆ ಗೊತ್ತಿರೋ ಪ್ರಕಾರ ಕೋರ್ಟ್ಗೆ ಹೋಗೋಕ್ಕೆ ಆಗಲ್ಲ, ಯಾಕೆಂದರೆ ಹೈಕೋರ್ಟೇ ಡೈರೆಕ್ಷನ್ ಕೊಟ್ಟಿರೋದು, ನಾವು ಎಕ್ಸಿಕ್ಯೂಟ್ ಮಾಡ್ತಾ ಇರೋದು ಹೈಕೋರ್ಟ್ ಆರ್ಡರ್ನ. ಹೈಕೋರ್ಟವರು ರಸ್ತೆ ಒತ್ತುವರಿನ ತೆರವುಗೊಳಿಸಿ ಅಂತ ಕೇಳಿದ್ರೆ ನಾವು ಡಿಲೇ ಮಾಡಿರೋದೇ ನಮ್ಮ ತಪ್ಪು. 15 ದಿನ 15 ದಿನ 15 ದಿನ 3 ಸಲನೂ ರಿಕ್ವೆಸ್ಟ್ ಮಾಡ್ತೀವಿ. ಅವ್ರು ಕೇಳಲಿಲ್ಲ ಅಂದರೆ ಒಂದು ಬೆಳಗ್ಗೆ JCB ಎತ್ಕೊಂಡು ಹೋಗ್ತೀನಿ ಅಷ್ಟೇ. Thank you sir. ಹಾಂ.